ನಮಸ್ತೆ ಮಾ, ನಮಸ್ತೆ ಸರ್. ಈಗ ಕರುಂಗಲಿ ಮಾಲೆ ಬಗ್ಗೆ ಮತ್ತು ತಿಲಕದ ಬಗ್ಗೆ ಕೇಳಿದ್ರಲ್ವ, ಅಂದರೆ ಇದು ಹೆಲ್ತ್ಗೆ ಯಾವ ರೀತಿ ಉಪಯೋಗಕರ ಆಗುತ್ತೆ ಅಂತ. ಸೊ ಇದು ವೆಲ್ತ್ಗೂ ಯೂಸ್ ಆಗುತ್ತೆ, ಮನಿನ ಜನನ ಅಟ್ರ್ಯಾಕ್ಟ್ ಮಾಡುತ್ತೆ ಇದು ಜನಧನ ಆಕರ್ಷಣ ತಿಲಕ ಬಂದುಬಿಟ್ಟು. ಸೊ ಫಸ್ಟ್ ಇಲ್ಲಿ ಕರುಂಗಲಿ ಮಾಲೆ ಬಗ್ಗೆ ಒಂದೆರಡು ಮಾತು ಹೇಳ್ಕೊಳ್ಳೋಣ, ಹೆಲ್ತ್ ವೈಸ್ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದು ಈಗಾಗಲೇ ನಾನು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇಲ್ಲಿ ಮತ್ತೆ ಡೌಟ್ಸ್ ಕೇಳ್ತಿದ್ದೀರಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಈ ಕರುಂಗಲಿ ಮಾಲೆ ಅನ್ನೋದು ಎಂಬೋನಿ ಮರದಿಂದ ತಯಾರಿಸೋದು, ಅದರಿಂದ ತೆಗೆಯೋ ಒಂದು ಮಣಿಗಳಾಗಿದೆ. ಅಂದರೆ ವುಡನ್ ಬೀಡ್ಸ್ ಇದು ಕರುಂಗಲಿ ಮಾಲೆ ಥರ ಇದನ್ನು ತಯಾರು ಮಾಡಿ ಕೊಡ್ತಾರೆ ಜನಗಳಿಗೆ. ಯಾಕಂದರೆ ಆ ವುಡನ್ ಪೀಸ್ ನಮ್ಮ ಹತ್ರ ಇದ್ದರೂ ಒಳ್ಳೆಯದು, ಜೊತೆಗೆ ಬೀಡ್ಸೂ ನಮ್ಮ ಹತ್ರ ಇದ್ದರೆ ಒಳ್ಳೆಯದು. ಇದರ ನಾವು ಧಾರಣೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸ್ಲಿಕ್ಕೆ ಆಗುತ್ತೆ. ಅಂದರೆ ನಮ್ಮಲ್ಲಿ ಶಕ್ತಿ ತುಂಬುತ್ತೆ. ಈ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚಿದ್ರೇ ನಾವು ಯಾವುದೇ ಒಂದು ಕಾಯಿಲೆ ಬಂದ್ರೂ ಎದುರಿಸ್ಲಿಕ್ಕಾಗುತ್ತಲ್ವ. ಸೊ ಈ ನರಮಂಡಲವನ್ನು ಸಡಲೀಕರಿಸ್ಕೊಳ್ಳೋದು, ಅಂದರೆ ರಕ್ತ ಪ್ರಸರಣೆ ಚೆನ್ನಾಗಿ ಇರುತ್ತೆ. ಮತ್ತು ಈ ಹಾರ್ಟ್ ಚಕ್ರ ಅನ್ನೋದು ಆ್ಯಕ್ಟಿವ್ ಆಗೋಕ್ಕೆ ಅವಕಾಶ ಇರುತ್ತೆ ಸರ್. ಅಂದರೆ ಈ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಾಗುತ್ತೆ. ಅದರಿಂದ ನಮಗೆ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಉಸಿರಾಟದ ತೊಂದರೆಗಳಿದ್ರೂ ಅದರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಉಸಿರಾಡೋದಕ್ಕೂ ಈಸಿ ಆಗುತ್ತೆ. ಜೊತೆಗೆ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ, ಈಗಾಗಲೇ ನಾವು ಹೇಳ್ಕೊಂಡಂಗೆ. ಮತ್ತು ಈ ನಿದ್ದೆ ಬಾರದಂತೆ ಇರ್ತಾರೆ ಅಂಥದನ್ನು ಸಹ ಅವಾಯ್ಡ್ ಮಾಡ್ಬೋದು ಈ ಕರುಂಗಲಿ ಮಾಲೆ ಧಾರಣೆ ಮಾಡೋದ್ರಿಂದ. ನೈಟ್ ಟೈಮ್ಸ್ ಕೆಲವರಿಗೆ ನಿದ್ದೆ ಬರೋದಿಲ್ಲ, ಅಂಥವ್ರಿಗೂ ನೆಮ್ಮದಿಯಿಂದ ಆರಾಮಾಗಿ ನಿದ್ದೆ ಮಾಡಲಿಕ್ಕೆ ಆಗುತ್ತೆ. ಮತ್ತು ಗಮನ, ಈ ಸ್ಮರಣ, ಜ್ಞಾಪಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಇವೆಲ್ಲ ಹೆಲ್ತ್ ಬೆನಿಫಿಟ್ಸೇ. ಜ್ಞಾಪಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಅವ್ರು ಯಾವುದ್ರ ಕಡೆ ಫೋಕಸ್ ಮಾಡಬೇಕಂತಿದ್ದಾರೆ ಅದ್ರ ಮೇಲೆ ಗಮನ ಹರಿಸ್ಬೋದು. ವಿವಿಧ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿಗೆ ಈ ಒಂದು ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡಲಿಕ್ಕೆ ನಮ್ಮ ಸನಾತನ ಪುರಾತನಗಳಿಂದ ಇದು ಬರ್ತಾ ಇರೋದು. ಅಂದರೆ ಇದು ಸುಮಾರು ಹಲವಾರು ವರ್ಷಗಳಿಂದ ಬರ್ತಾ ಇದೆ, ಯಾರಿಗೂ ಗೊತ್ತಾಗಲಿಲ್ಲ ಅಷ್ಟೇ. ಈಗೀಗ ಇದು ಒಂದು ಟ್ರೆಂಡ್ ಅಂದ್ಕೊಂಡಿದ್ದಾರೆ. ಇದು ಟ್ರೆಂಡ್ ಅಂತೂ ಅಲ್ಲ, ಆಧ್ಯಾತ್ಮಿಕವಾಗಿ ಇದನ್ನು ಫಸ್ಟಿಂದನೇ ಯೂಸ್ ಮಾಡ್ತಿದ್ದಾರೆ. ಮತ್ತು ಹೆಲ್ತ್ಗೂ ಇದನ್ನು ಯೂಸ್ ಮಾಡ್ತಿದ್ದಾರೆ. ಋಷಿಗಳಾಗಿರಬಹುದು, ಯಾರೇ ಒಂದು ನಮ್ಮ ಒಂದು ಸೀನಿಯರ್ಸ್ ಯಾರಿದ್ದಾರೆ ಅವರೆಲ್ಲ ಅಷ್ಟು ತಾಳ್ಮೆಯಿಂದ ಇದ್ದಾರೆ ಅಂದರೆ ಇಂಥದನ್ನೆಲ್ಲ ಅವರು ಬಳಸ್ತಿದ್ದಾರೆ. ಬರೀ ಮೆಡಿಟೇಷನ್ ಒಂದೇ ಅಲ್ಲ, ಇಂಥದನ್ನೆಲ್ಲನೂ ಧಾರಣೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಹೆಲ್ತ್ ವೈಸು ಇದು ಉಪಯೋಗ ಆಗಿದೆ, ವೆಲ್ತ್ ವೈಸೂ ಇದು ಬೆನಿಫಿಟ್ಸ್ ಕೊಡುತ್ತೆ. ಯಾಕಂದರೆ ನಕಾರಾತ್ಮಕ ಶಕ್ತಿ ಎಲ್ಲಿ ನಮಗೆ ಅವಾಯ್ಡ್ ಆಗುತ್ತೋ ಆವಾಗ ಅಲ್ಲೆಲ್ಲ ಪಾಸಿಟಿವ್ ಅನ್ನೋದು ಬರುತ್ತೆ. ಮತ್ತು ಆತಂಕ, ಖಿನ್ನತೆಗೆ ಗುರಿ ಆಗ್ತಾ ಇರ್ತಾರೆ, ಇಷ್ಟಿಷ್ಟಕ್ಕೂ ಕುಗ್ಗೋಗ್ತಾ ಇರ್ತಾರೆ, ನಾನೇನಪ್ಪ, ನಾನೇನು ಮಾಡೋದು, ಅವರಿಗೆ will power ಅನ್ನೋದೇ ಕಡಿಮೆ ಇರ್ತದೆ.
ಅಂದರೆ ಅವ್ರಿಗೆ ಅವರೇ ಡಿಮೋಟಿವೇಟ್ ಆಗ್ತಾ ಇರ್ತಾರೆ. ಅಂಥ ಒಂದು ಸಿಚುವೇಶನಿಂದ ಸಹ ಹೊರಗಡೆ ಬರ್ಬೋದು ಈ ಕರುಂಗಲಿ ಮಾಲೆಯನ್ನು ಧಾರಣೆ ಮಾಡೋದಕ್ಕೆ. ಇದು ಈ ಧಾರಣೆ ಮಾಡೋದ್ರಿಂದ ಈ ಖಿನ್ನತೆಯಿಂದನೂ ಸಹ ಹೊರಗಡೆ ಬರೋಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಹೆಲ್ತ್ ವೈಸ್ ಕರುಂಗಲಿ ಮಾಲೆಯಿಂದ ಇಷ್ಟು ಬೆನಿಫಿಟ್ಸ್ ಇದೆ. ಮತ್ತು ಈ ತಿಲಕ ಧಾರಣೆಯಿಂದ ತೇಜಸ್ಸು ಅನ್ನೋದು ಬರುತ್ತೆ. ಈ ಜನಧನ ಆಕರ್ಷಣ ತಿಲಕ ಏನು ಹೇಳಿದ್ದೀನಿ, ಅದು ನಮ್ಮ ಒಂದು ಫೇಸಲ್ಲಿ ತೇಜಸ್ಸು ಬರುತ್ತೆ, ಗ್ಲೋನೆಸ್ ಬರುತ್ತೆ. ನಾವು ಡೈಲಿ ಅಪ್ಲೈ ಮಾಡ್ತಾ ಇರೋದ್ರಿಂದ ಗ್ಲೋ ಅನ್ನೋದು ಬರುತ್ತೆ. ಸ್ಕಿನ್ ಅನ್ನೋದು ಯಾವುದೇ ರೀತಿ ಏನೂ ಅಲರ್ಜಿ ಆಗೋದಿಲ್ಲ ನಿಮಗೆ. ಕೆಲವೊಂದು ಕುಂಕುಮಗಳು ಬೇರೆ ಒಂದು ಧಾರಣೆ ಮಾಡಿದ್ರೆ ಸ್ಕಿನ್ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಾವು ಬಳಸಿರೋದ್ರಿಂದ, ಪ್ಯೂರ್ ತುಂಬ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಬಳಸಿರೋದ್ರಿಂದ ಸ್ಕಿನ್ ಅಲರ್ಜಿ ಅನ್ನೋದು ಆಗೋದಿಲ್ಲ. ಹಾಗಾಗಿ ನಾವು ಫೇಸೆಲ್ಲ ಇದನ್ನು ಅಪ್ಲೈ ಮಾಡೋಕ್ಕಾಗೋಲ್ಲ. ಹಣೆಯಲ್ಲಿ ಇದನ್ನು ಧಾರಣೆ ಮಾಡೋದ್ರಿಂದ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಸೋಂಬೇರಿತನ ಅನ್ನೋದು ಹೊರಗೆ ಬರೋದಿಲ್ಲ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಜೋಶಾಗಿರ್ತೀವಿ, ಫೋಕಸ್ ಮಾಡ್ತೀವಿ. ಸೊ ಆವಾಗ ಸಕ್ಸಸ್ ಅನ್ನೋದು ಆಟೋಮೆಟಿಕ್ಕಾಗಿ ಸಿಗುತ್ತೆ. ಹಣ ಮಾಡೋದಕ್ಕೆ ನಾವು ಅನೇಕ ಮಾರ್ಗಗಳನ್ನ ಹುಡ್ಕೊಳ್ಳೋದಕ್ಕೆ ಆಗುತ್ತೆ. ಜೊತೆಗೆ ಈ ಒಂದು ತಿಲಕಧಾರಣೆ ನಮ್ಮ ಹಣೆಯಲ್ಲಿದ್ದರೆ ಪ್ರೊಟೆಕ್ಟಾಗಿ ನಮಗೆ ಕೆಲಸ ಮಾಡುತ್ತೆ. ಯಾರೇ ಒಬ್ಬರು ನಮ್ಗೆ ಆಪೋಸಿಟಾಗಿ ಮಾತಾಡ್ತಿದ್ದಾರೆ ಇದುವರೆಗೂ ಅಂದರೆ ಅವರು ಈಗ ನಮಗೆ ನಮ್ಮ ಪರವಾಗಿ ಮಾತಾಡ್ಲಿಕ್ಕೆ ಅವಕಾಶ ಇರ್ತದೆ. ಇದು ಅಂತ ಮಾಟ ಮಂತ್ರ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಪಾಸಿಟಿವ್ ವೈಬ್ಸ್ನ ರಿಸಲ್ಟ್ ಮಾಡುತ್ತೆ. ನಾವು ಪಾಸಿಟಿವ್ ಆಗಿದ್ದರೆ ನಮ್ಮಲ್ಲಿ ನೆಗೆಟಿವ್ ಹುಡುಕ್ಲಿಕ್ಕೆ ನಮ್ಮ ಆಪೋಸಿಟಲ್ಲಿರೋರಿಗೆ ಅವಕಾಶನೇ ಇರೋದಿಲ್ಲ. ಸೊ ನಮ್ಮನ್ನು ಪಾಸಿಟಿವ್ ಆಗಿ ಡೆವಲಪ್ ಮಾಡುತ್ತೆ ಮತ್ತು ತೇಜಸ್ ಅನ್ನೋದನ್ನು ತುಂಬಿಸುತ್ತೆ. ಹೆಲ್ತ್ ಬೆನಿಫಿಟ್ಸು ಇದೆ ಇದರಲ್ಲಿ, ವೆಲ್ತ್ ಬೆನಿಫಿಟ್ಸು ತುಂಬಾ ಇದೆ. ಸೊ ಎರಡೂ ಅಷ್ಟೇ, ಹೆಲ್ತ್ಗೂ ಯೂಸ್ ಆಗುತ್ತೆ, ವೆಲ್ತ್ಗೂ ಯೂಸ್ ಆಗುತ್ತೆ. ಧಾರಾಳವಾಗಿ ಎಲ್ಲರೂ ಯೂಸ್ ಮಾಡ್ಬೋದು. ಆದರೆ ನಾನ್ ವೆಜ್ ತಿನ್ನುವಾಗಂತೂ ಎರಡನ್ನೂ ಅವಾಯ್ಡ್ ಮಾಡಬೇಕು. ಕರುಂಗಲಿ ಮಾಲೆನೂ ಅವಾಯ್ಡ್ ಮಾಡಬೇಕು, ಜನಧನ ಆಕರ್ಷಣ ತಿಲಕನೂ ಅವಾಯ್ಡ್ ಮಾಡಬೇಕು. ಸುಮಾರು ಜನ ಈ ಡೌಟ್ ನನ್ನ ಮತ್ತೆ ಮತ್ತೆ ಕೇಳ್ತಿದ್ದಾರೆ, ಮತ್ತೆ ಮತ್ತೆ ನಾನು ಆನ್ಸರ್ ಮಾಡ್ತಾನೆ ಇದ್ದೀನಿ. ಅಂಥ ಟೈಮಲ್ಲಿ ಮಾತ್ರ ನೀವು ರಿಮೂವ್ ಮಾಡಿಟ್ಕೋಬೇಕು, ತಿಲಕವನ್ನು ಧಾರಣೆ ಮಾಡಬಾರ್ದು. ಮತ್ತೆ ಸ್ನಾನ ಆಚರಣೆ ಮಾಡಿ ಯಥಾವಿಧಿ ಪೂಜೆ ಮಾಡಿ ಆಮೇಲೆ ಧಾರಣೆ ಮಾಡಬೇಕು ಕರುಂಗಲಿ ಮಾಲೆ. ಜೊತೆಗೆ ತಿಲಕನೂ ಅಷ್ಟೇ, ನಾವು ದೇವ್ರಿಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಧಾನ್ಯತೆ ಕೊಡಬೇಕು.